ನರೇಗಾ ಹಣವೆಲ್ಲ ಗೋಲ್ಮಾಲ್. ಬಾಗೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಮಾದೇವನ ಬೆಂಕಿ ಮಾದೇವನ ಬ್ರಹ್ಮಾಂಡ ಭ್ರಷ್ಟಾಚಾರ. ಇದುವೇ ಕುಣಿಗಲ್ನ ಬಾಗೇನಹಳ್ಳಿ ಗ್ರಾಮ ಪಂಚಾಯಿತಿಯ ನರೇಗಾ ಕಾಮಗಾರಿಯಲ್ಲಿ ನಡೆದಿರುವಂತಹ ಗೋಲ್ಮಾಲ್. ವಯೋವೃದ್ಧ ದಂಪತಿಗೆ ನರೇಗಾ ಜಾಬ್ ಕಾರ್ಡ್ ಮಾಡಿಕೊಟ್ಟ ಪ್ರಬುದ್ಧಾವಂತ ಪಿಡಿಒ ಮಹದೇವಯ್ಯ. ಕೆಲಸ ಮಾಡದೇ ಇದ್ರೂ ಹಣವನ್ನ ಹಾಕಿದ ಪಿಡಿಒ ಮಾದೇವಯ್ಯ. ಪಿಡಿಒ ಪಟಾಲಂ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯನಿಂದ ಹಣ ಡ್ರಾ ಮಾಡಿಕೊಡುವಂತೆ ವೃದ್ಧ ದಂಪತಿಗೆ ಕಿರುಕುಳ. ಮಾಜಿ ಸರ್ಕಾರಿ ನೌಕರ ಮಲ್ಲೇಶಯ್ಯ ಎಚ್ಎಸ್ ರವರಿಗೆ ಜಾಬ್ ಕಾರ್ಡ್ ಮಾಡಿಕೊಟ್ಟ ಏಕೈಕ ಪಿಡಿಒ ಮಾದೇವಯ್ಯ. ಗ್ರಾಮ ಪಂಚಾಯಿತಿಗೆ ಬರುವ ಹಣವೆಲ್ಲ ಪಿಡಿಒ ಮಹದೇವಯ್ಯನ ಹುಂಡಿಗೆ ಎಂದು ಮಾಜಿ ಸರ್ಕಾರಿ ನೌಕರ ಮಾಸ್ಟರ್ ಮಲ್ಲೇಶಯ್ಯ ಎಚ್ಎಸ್ ಆರೋಪ ಮಾಡಿದ್ದು, ಈ ಪಿಡಿಒ ಅನ್ನ ಸೇವೆಯಿಂದ ಅಮಾನತುಗೊಳಿಸಿ ಸೂಕ್ತ ತನಿಖೆ ನಡೆಸಿ ಲೂಟಿ ಮಾಡಿರುವ ಹಣವನ್ನೆಲ್ಲ ಮತ್ತೆ ಮರಳಿ ಪಂಚಾಯಿತಿಗೆ ಕಟ್ಟಿಸಿಕೊಡುವವರೇ ಕಾರ್ಯನಿರತ ಅಧಿಕಾರಿಗಳು ಎಂದು ಕಾದು ನೋಡಬೇಕಿದೆ.
ನಮಸ್ತೆ, ತಾವು ತಾಲೂಕು ಪಂಚಾಯಿತಿ ಬಂದು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಏನೋ ದೂರ ಹೇಳ್ತಾ ಇದ್ರಿ, ಏನಾಗಿದೆ ಸರ್ ಸಮಸ್ಯೆ?
ಅಲ್ಲಿ ನಾನು ಕೆಲಸಕ್ಕೆ ಹೋಗಿ ಮಾಡಿಲ್ಲ, ನನ್ನ ಅಕೌಂಟ್ ದುಡ್ಡು ಹಾಕವ್ರೆ.
ಹಾಂ, ಓಕೆ. ಯಾವ್ದು NREG ಇದಾ?
ಹಾಂ, ಇನ್ನು ಮೋಸ್ಟ್ಲಿ NREGನೇ ಇರಬೇಕು.
ಯಾವ ಪಂಚಾಯತಿ ಇದು?
ಬಾಗೇನಹಳ್ಳಿ ಗ್ರಾಮ ಪಂಚಾಯತಿ.
ಯಾರೋ ಗಲಾಟೆ ಮಾಡಿದ್ರು ಅಂತ ಹೇಳಿದ್ರಿ.
ಅವನು ಶ್ರೀನಿವಾಸ ಮಾಜಿ.
ಓಕೆ, ಮಾಜಿ ಅಲ್ಲೇ ಮೆಂಬರ್ ಆಗಿದ್ರಾ?
ಹಿಂದೆ ಅಲ್ಲೇ ಮೆಂಬರ್ ಆಗಿದ್ದ. ಮೆಂಬರ್ ನೆನ್ನೆ ಸಿಕ್ಕಾಪಟ್ಟೆ ಗಲಾಟೆ ಇದೆ.
ಸರ್, ತಮ್ಮ ಹೆಸರು?
ಮಲ್ಲೇಶಯ್ಯ HS.
Mallesh HS ಅಂತ ಹೇಳ್ಬಿಟ್ಟು. ಯಾರ್ಯಾರಿಗೆ ಹಾಕಿದ್ದಾರೆ ಸರ್ ದುಡ್ಡು?
ನನಗೆ, ನನ್ನ ಹೆಂಡತಿಗೆ.
ನೀವಿಬ್ಬರು ಕೆಲಸ ಮಾಡಿಲ್ಲ?
ಮಾಡಿಲ್ಲ.
ಸರ್, ತಮ್ಮ ವಯಸ್ಸು?
ವಯಸ್ಸು 77 ರನ್ನಿಂಗು, 76 ಕಂಪ್ಲೀಟು.
ತಮ್ಮ ಮಡದಿಗೆ ವಯಸ್ಸು ಎಷ್ಟಾಗಿದೆ ಸರ್?
65.
65 ವರ್ಷ ಆಗಿದೆ. ನೀವು ವಯೋವೃದ್ಧರಾದರೂ ಸಹ ನಿಮಗೆ ನರೇಗಾ ದುಡ್ಡು ಹಾಕಿದ್ದಾರೆ.
65. ಹೌದು.
ಓಕೆ, ನೀವು ವೃತ್ತಿಲಿ ಯಾವ ವೃತ್ತಿ ಮಾಡ್ತೀರಾ ಸರ್ ನೀವು?
ನಾನು high school head master, retired.
Retired head master.
ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ, ಬೆಂಗಳೂರಲ್ಲಿದ್ದೆ.
Okay.
ಈ ಮನೆ ವಾಸ ಮನೆಯಲ್ಲಿ.
ಅವರು ಇದೆಲ್ಲ ಮಾಡೋ ತಪ್ಪು ಅಂತ ಗೊತ್ತಿದ್ರು ಮಾಡಿದ್ದಾರೆ.
ಹೌದು.
ಇದ್ರ ಬಗ್ಗೆ ಅವರೇನೋ ನೀವೇ ವಿಚಾರಿಸಿದ್ರ PDOನ?
ವಿಚಾರಿಸಿದ್ದೀನಿ.
ಏನಂದರು?
ನಾನು ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ.
ಓಕೆ ಓಕೆ ಓಕೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾರೋ ಮಾಜಿ ಮೆಂಬರ್ ಬಂದು ಗಲಾಟೆ ಮಾಡಿದ್ರು ನಿಮ್ಮ ಮೇಲೆ, ಏನು ದುಡ್ಡು ಎತ್ತು ಕೊಡು ಅಂತೇಳಿ.
ಹೌದು, ಶ್ರೀನಿವಾಸ್ ಅಂತ. ದುಡ್ಡು ಕೊಡು ಅಂತ.
Okay okay.
ಇದು ಯಾವ ಪಂಚಾಯತ್?
ಗ್ರಾಮ ಬಾಗೇನಹಳ್ಳಿ ಗ್ರಾಮ ಪಂಚಾಯತಿ.
Kunigal Taluk
PDO.
PDO B Mahadeva HS.
ಇದ್ರ ಬಗ್ಗೆ ಇವಾಗ EO ಸಾಹೇಬ್ರು ಏನು ಕ್ರಮ ವಹಿಸ್ತೀನಿ ಅಂತ ಹೇಳೋರೆ?
ನಾನು ಅದ್ರ ವಿಚಾರ ಮಾಡಿ ಎನ್ಕ್ವೈರಿ ಮಾಡ್ತೀನಿ ನಿಮಗೆ ಅವ್ರಿಗೆ ಅಡ್ಮಿನಿಸ್ಟ್ರೇ.